ತುಮಕೂರಲ್ಲಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಮುಖ್ಯಮಂತ್ರಿಗಳು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಒಂಬತ್ತು ಸಾವಿರ ಕೋಟಿ ರೂಪಾಯಿಯ ಎಂಟುನೂರ ಅರವತ್ತೆರಡು ಅರವತ್ತೇಳು ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾ ಇದ್ದಾರೆ. ಒಂಬತ್ತು ಸಾವಿರ ಕೋಟಿ ಎಂಟುನೂರ ಅರವತ್ತೇಳು ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾ ಇದ್ದಾರೆ. ಉದ್ಘಾಟನೆ, ಶಂಕುಸ್ಥಾಪನೆ, ಫಲಾನುಭವಿಗಳಿಗೆ ಸವಲತ್ತು ವಿತರಣೆ ಎಲ್ಲವೂ ಕೂಡ ಇರುತ್ತೆ. ಇದೀಗ ಇದೇ ಕಾರ್ಯಕ್ರಮದಲ್ಲಿ dk shivakumar ಅವರು ಮಾತಾಡ್ತಾ ಇದ್ದಾರೆ.
ಇವತ್ತು ಈ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಜನರ ಬದುಕಿಗೋಸ್ಕರ, ಜನರ ನಾಡಿಯ ಗಮನದಲ್ಲಿ ಇಟ್ಕೊಂಡು ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟು ಐವತ್ತಾರು ಸಾವಿರ ಕೋಟಿಗಳನ್ನ ಬಜೆಟ್ ಅಲ್ಲಿ ಇಟ್ಟು ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಇಡೀ ದೇಶಕ್ಕೆ ನಮ್ಮ ಗ್ಯಾರಂಟಿಯ ಶಕ್ತಿ ಏನು ಅನ್ನೋದನ್ನ ಎಲ್ಲ bjp ಸರ್ಕಾರಗಳನ್ನು ಕೂಡ ನಮ್ಮ ಹತ್ರ ಕಾಪಿ ಮಾಡಿ ಅವರು ಕಾರ್ಯನಿರ್ವಹಿಸಿ ಇವತ್ತು ಜನರ ಬಗ್ಗೆ ಜನರಿಗೆ ಸಹಾಯವನ್ನ ಮಾಡಲಿಕ್ಕೆ ಹೊರಟಿರೋದು ನಮ್ಗೆ ಬಹಳ ಸಂತೋಷ. ನಮ್ಗೆ ಎರಡು ಕೈಗಳಿದೆ, ಒಂದು ಕೈ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು, ಇನ್ನೊಂದು ಕೈ ನಮ್ಮನ್ನ ನಂಬಿದಂತ ನಿಮ್ಮನ್ನ ರಕ್ಷಣೆ ಮಾಡುವಂಥದ್ದು. ಆ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಆದ್ರಿಂದ ಎರಡು ಆಯ್ಕೆ, ಒಂದು ಕೊಟ್ಟು ಹೋಗೋದು, ಮತ್ತೊಂದು ಬಿಟ್ಟು ಹೋಗೋದು. ಹಿಂಗೆ ಕಾರ್ಯಕ್ರಮಗಳನ್ನ ಕೊಟ್ಟು ಹೋಗೋದು. ಹಿಂದೆ ಯಾವಾಗಲೂ ಕೂಡ congress ಸರ್ಕಾರ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದಾಗ, ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ, ನಾನು ಈಗ ತಾನೇ ನಾನು ಮುಖ್ಯಮಂತ್ರಿಗಳು ಪರಮೇಶ್ವರ್ ಅವರು ಅಲ್ಲಿ ಹೋಗಿ ಎಲ್ಲ ಫಲಾನುಭವಿಗಳನ್ನ ಭೇಟಿ ಮಾಡ್ತಾ ಇದ್ದ. ಒಂದು ಪಂಚಾಯತಿ ಚೇರ್ಮನ್ ಹೇಳ್ತಿದ್ದ, ನಮ್ಮ ಸಿಇಒಗಳು ಮತ್ತು ಡಿ ಸಿ ಅವರು ಪರಿಚಯ ಮಾಡ್ತಾ ಇದ್ರು, ಐದು ಕೋಟಿ ರೂಪಾಯಿ ವೆಚ್ಚದ ನರೇಗಾದಲ್ಲಿ ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದ. ಆ ಸಂದರ್ಭದಲ್ಲಿ ಆ ಎಲ್ಲ ಪಂಚಾಯತಿಯ ಸದಸ್ಯಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ, ಅಭಿನಂದನೆಗಳ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದೇ ಮಹಾತ್ಮ ಗಾಂಧೀಜಿ ಗ್ರಾಮೀಣ ವಿಕಾ ಉದ್ಯೋಗ ಖಾತ್ರಿ ಯೋಜನೆ, ಜನರಿಗೆ ಉದ್ಯೋಗವನ್ನು ಕೊಡಬೇಕು, ಜನರಿಗೆ ಜಮೀನನ್ನು ಕೊಡಬೇಕು. ನಯ ತೊಂಬತ್ತ ನಾಲ್ಕು ಡಿ ಅಡಿಯಲ್ಲಿ ಆ ಜಮೀನನ್ನ ಕಾಯಂ ಮಾಡಬೇಕು. ಏನು ನಮ್ಮ ಏನು ನಮ್ಮ ಲಂಬಾಣಿ ಜನಾಂಗದ ಸ್ನೇಹಿತರಿದ್ದಾರೆ, ಅವರ ಜಮೀನನ್ನ ಸಕ್ರಮ ಮಾಡಲಿಕ್ಕೆ, ಅವರ ಭೂಮಿಯನ್ನ ಸಕ್ರಮ ಮಾಡಲಿಕ್ಕೆ ಅವ್ರಿಗೆಲ್ಲ ಹಕ್ಕು ಪತ್ರವನ್ನ ಹತ್ತಾರು ವರ್ಷದಿಂದ ನೆನೆಗುದಿಗೆ ಬಿದ್ದಂತ ಕಾರ್ಯಕ್ರಮವನ್ನು ಇವತ್ತು ಕೊಟ್ಟದ್ದನ್ನ ನನಗೆ ಕಂಡು ಬಹಳ ಸಂತೋಷ ಆಯ್ತು. ಹಿಂಗೆ ಇವತ್ತು ಹತ್ತಾರು ಕಾರ್ಯಕ್ರಮವನ್ನ ಇವತ್ತು ಜನರ ಕಣ್ಣಿಗೆ ಸಾಕ್ಷಿಯಾಗಿದೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಅಕ್ಬರ್ಗೂ ಬೀರ್ಬಲ್ಗೂ ಒಂದು ಸಂಭಾಷಣೆ. ಅಕ್ಬರ್ ಬೀರ್ಬಲ್ ಕೇಳ್ದನಂತೆ, ಸತ್ಯಕ್ಕೂ ಸುಳ್ಳಿಗೂ ಎಷ್ಟೇ ಅಂತರ ಅಂತ. ಅವನು ಸ್ವಾಮಿ ನಾಲ್ಕೇ ನಾಲ್ಕು ಬೆರಳು ಅಂತಂತೆ. ಹೆಂಗೆ ನಾಲ್ಕು ಬೆರಳು ಅಂತಂದ್ರೆ, ಈ ಕಣ್ಣಲ್ಲಿ ನೋಡೋದು ಎಲ್ಲ ಸತ್ಯ, ಈ ಕಿವಿಲ್ ಕೇಳೋದೆಲ್ಲ ಸುಳ್ಳು, ಈ ಕಣ್ಗೂ ಕಿವಿಗೂ ನೋಡಿ ನಾಲ್ಕೇ ನಾಲ್ಕು ಬೆರಳು ಅಂತ. ಹಂಗೆ ಕರ್ನಾಟಕ ಸರ್ಕಾರದ ಅಭಿವೃದ್ಧಿ ನಾಲ್ಕು ಬೆರಳು ಅಲ್ಲಿ ಈ ಕಣ್ಣೇ ಸಾಕ್ಷಿ, ಈ ಕಾರ್ಯಕ್ರಮ ಸಾಕ್ಷಿ ಅಂತ ಹೇಳಿ ನನ್ನ ಎಲ್ಲ ಶಾಸಕರಿಗೆ ತಮ್ಗೆ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ಜಿಲ್ಲೆಯಲ್ಲಿ ಏಳು ಶಾಸಕರನ್ನ ಕೊಟ್ಟಿದ್ದೀರಿ.
ಏಳು ಶಾಸಕರನ್ನ ಕೊಟ್ಟು ನೂರ ಮೂವತ್ತಾರು ಸೀಟನ್ನ ಗೆಲ್ಲಿಸಿ ಈ ರಾಜ್ಯದಲ್ಲಿ ನಿಮ್ಮ ಸೇವೆಯನ್ನ ಅವು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಕಳೆದ ವಾರ, ಕಳೆದ ತಿಂಗಳು, ಈ ತಿಂಗಳ ಮಧ್ಯದಲ್ಲಿ ಇನ್ನ ಎರಡು ಸೇರಿಸಿ ನೂರ ಮೂವತ್ತೆಂಟು ಸೀಟ್ಗೆ ನಮ್ಮನ್ನ ತೆಗೆದುಕೊಂಡೋಗಿದ್ದೀರಿ. ನಮಗೆ ಆತ್ಮಬಲ, ಧೈರ್ಯವನ್ನ ತುಂಬಿದ್ದೀರಿ. ನುಡಿದಂತೆ ನಡೆದಿದ್ದೇವೆ. ಪ್ರಾಮಾಣಿಕವಾದಂತಹ ಸರ್ಕಾರವನ್ನ ಈ ರಾಜ್ಯದಲ್ಲಿ ಕೊಡ್ತಾ ಇದ್ದೇವೆ. ಪರಿಶುದ್ಧವಾದಂತಹ ಆಡಳಿತವನ್ನ ಕೊಡ್ತಾ ಇದ್ದೇವೆ. ಬೆಂಗಳೂರಿಗೆ ಎಪ್ಪತ್ತು ಕಿಲೋಮೀಟರ್ ದೂರ ಇದೆ. ಆ ಎಪ್ಪತ್ತು ಕಿಲೋಮೀಟರ್ ದೂರ ಅಂತ ಈ ಜಿಲ್ಲೆ ಸುಮಾರು ನೂರೈವತ್ತು ಕಿಲೋಮೀಟರ್ ಹಿಂದೆ ಇರುವಂತ ಜಿಲ್ಲೆ. ಈ ಜಿಲ್ಲೆಯ ಭವಿಷ್ಯ ಪರಮೇಶ್ವರರ ನೇತೃತ್ವದಲ್ಲಿ ತೆಗೆದುಕೊಂಡು ಹೋಗಿ ಇಂಥ ಜನರ ಬದುಕಿನ ಅಭಿವೃದ್ಧಿ, ಪ್ರತಿಯೊಂದು ಕುಟುಂಬದ ಅಭಿವೃದ್ಧಿ, ಈ ದೇಶದ ಅಭಿವೃದ್ಧಿ ಅನ್ನೋದನ್ನ ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ನಮ್ಗೆ ಅಭಿವೃದ್ಧಿ ಕೆಲಸ ಇಲ್ಲ ಇಲ್ಲ ಹಣ ಇಲ್ಲ ಅಂತ ಕೆಲವರು ಚರ್ಚೆ ಮಾಡ್ತಾ ಇದ್ದಾರೆ. ವರ್ಷಕ್ಕೆ ಒಂದು ಕ್ಷೇತ್ರಕ್ಕೆ ಇನ್ನೂರೈವತ್ತು ಕೋಟಿ ರೂಪಾಯಿ ನಮ್ಮ ಗ್ಯಾರಂಟಿಯಲ್ಲೇ ಅವರ ಬದುಕಿಗೋಸ್ಕರ ತಾಯಂದಿರು ಈಗ ತಾನೇ ನಾವು ಇಲ್ಲಿ ಗೃಹ ಜ್ಯೋತಿಯನ್ನು ಹಚ್ಚಿಸ್ತು, ಮನೆಯ ಜ್ಯೋತಿಯನ್ನು ಹಚ್ಚೋ, ಅನ್ನಭಾಗ್ಯವನ್ನು ಕೊಟ್ಟು ಆ ತಾಯಂದಿರಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ನಾವು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ವರ್ಷಕ್ಕೆ ನಾವು ಕೊಡ್ತಾ ಇದ್ದೇವೆ. ಅಕ್ಕಿಯನ್ನ ಕೊಡ್ತಾ ಇದ್ದೇವೆ, ಜ್ಯೋತಿಯನ್ನ ಕೊಡ್ತಾ ಇದ್ದೇವೆ. ಹಿಂಗೆ ಎಲ್ಲ ಕಾರ್ಯಕ್ರಮ ಎಲ್ಲ ನನ್ನ ತಾಯಂದಿರು ಎಲ್ಲಿಗೆ ಹೋಗ್ಲಿ ಉಚಿತವಾಗಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಇದು ಅಭಿವೃದ್ಧಿ ಅಲ್ವಾ? ಸೊಸೆಗೆ, ತಾಯಂದಿರಿಗೆ, ಅಕ್ಕದಿರಿಗೆ ಮನೆನ ಭಾಗ ಮಾಡ್ದು ಅಂತೇಳಿ ಕೆಲವರು ಟೀಕೆಯನ್ನು ಮಾಡ್ತಿದ್ರು. ಸಂತೋಷ, ನನಗೆ ನಂಬಿಕೆ ಇದೆ, ಆ ಟೀಕೆಗಳೆಲ್ಲ ಸಾಯ್ತವೆ, ಆ ಕೆಲಸಗಳು ಉಳಿತವೆ ಅಂತೇಳಿ ನಾನು ಹೇಳ್ತೇನೆ. ನಾನು ನೀರಾವರಿ ಸಚಿವನಾಗಿದ್ದೇನೆ, ಬೆಂಗಳೂರು ಸಚಿವನಾಗಿದ್ದೇನೆ, ಉಪಮುಖ್ಯಮಂತ್ರಿ ಆಗಿದ್ದೇನೆ. ನಿಮ್ಮೆಲ್ಲರ ಸಮ್ಮುಖಕ್ಕೆ ಈಗಾಗಲೇ ಎತ್ತಿನಹೊಳೆ ಯೋಜನೆಯನ್ನ ನಮ್ಮ ಅವಧಿಯಲ್ಲಿ ಜಾರಿ ತಂದು ಈ ತುಮಕೂರು ಜಿಲ್ಲೆಗೆ ಆ ನೀರನ್ನು ಹರಿಸುವಂತ ಕೆಲಸ ಮಾಡಬೇಕು ಅಂತೇಳಿ siddaramaiah ನವರ ನೇತೃತ್ವದ ಸರ್ಕಾರ ಪ್ರತಿಜ್ಞೆಯನ್ನ, ಸಂಕಲ್ಪವನ್ನ ಇವತ್ತು ಮಾಡಿದೆ. ಈಗಾಗಲೇ ನಾನು ಮೂವತ್ತನೇ ತಾರೀಕು ನಾನು ಪರಮೇಶ್ವರ್ ಅವರು ಆ ಬೆಳಗುಡ್ಲು ದೊಡ್ಡಬಳ್ಳಾಪುರಕ್ಕೆ ಭೇಟಿ ಕೊಡಬೇಕಾಯ್ತು. ಅಲ್ಲಿಂದ ಎಲ್ಲಿ ಮಧ್ಯದಲ್ಲಿ ಏನು ಅಡಚಣೆ ಇದೆ ಆ ಜಾಗಗಳಿಗೆ ಭೇಟಿ ಕೊಡುವಂತ ಕಾರ್ಯಕ್ರಮ ಅನ್ಕೊಂಡಿದ್ದು. ಈ ಕಾರ್ಯಕ್ರಮ ಇರೋದ್ರಿಂದ ನಾವು ಅಲ್ಲಿಗೆ ಭೇಟಿಯನ್ನು ಕೊಡಕ್ಕಾಗ್ಲಿಲ್ಲ. ಸದ್ಯದಲ್ಲಿ ಬಂದು ಈ ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡಿ ಎಲ್ಲ ಏನೇನು ಸಮಸ್ಯೆಗಳನ್ನ ಬಗೆಹರಿಸಿರ್ಬೇಕೋ ಅದನ್ನೆಲ್ಲ ಕೂಡ ಕೆಲಸವನ್ನ ಮಾಡಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೇವೆ. ನಮ್ಮ ಸರ್ಕಾರ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು.
ಯಾರು ಮನೇಲಿ ಕೂತ್ಕೊಳ್ಬಾರ್ದು, ಯಾರು ಹಸ್ಕೊಂಡಿರಬಾರ್ದು, ಉದ್ಯೋಗ ಇರಬೇಕು. ಈ ಕೊಟ್ಟಂತ ಕಾರ್ಯಕ್ರಮಗಳು. ಈಗ ಹಿಂದೆ ನೀವು ಇತಿಹಾಸ ತೆಗೆದುಕೊಳ್ಳಿ, ಇಂದಿರಾ ಗಾಂಧಿಯವರ ಕಾಲದಿಂದ ಹಿಡಿದು ಇಲ್ಲಿವರೆಗೂ siddaramaiah ಕಾಲದವರೆಗೂ ಕೂಡ ಈ ರಾಜ್ಯದಲ್ಲಿ ಯಾವುದೇ ಕಾರ್ಯಕ್ರಮ, ಪೆನ್ಷನ್ ಇಂದ ಹಿಡಿದು, ಮನೆಯಿಂದ ಹಿಡಿದು, ಹುಡುಗನಿಗೆ ಭೂಮಿ ಕೊಡೋದ್ರಿಂದ ಹಿಡಿದು, ಯಾವುದೇ ಕಾಸು ಪುಟಾಣಿ ಮಕ್ಕಳಿಗೆ ಬಿಸಿ ಊಟ ಕೊಡೋದ್ರಿಂದ ಹಿಡಿದು, ಶ್ರೀಶಕ್ತಿ ಕಾರ್ಯಕ್ರಮವನ್ನು ಮಾಡೋದ್ರಿಂದ ಹಿಡಿದು, ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಏನೇ ಕಾರ್ಯಕ್ರಮ ಇದ್ರೂ ಕೂಡ ನಾವೆಲ್ಲ ಕೂಡ ಕೊಟ್ಕೊಂಡು ಇವತ್ತು ಜನರ ಬದುಕನ್ನ ಕೊಟ್ಕೊಂಡು ಹೋಗಿ ನಾವು ಹೋಗ್ತಾ ಇದ್ದೇವೆ. ಇತಿಹಾಸ ನಮ್ಮ ಪಕ್ಷ congress ಶಕ್ತಿ ಈ ದೇಶದ ಶಕ್ತಿ, congress ಇತಿಹಾಸ ಈ ದೇಶದ ಇತಿಹಾಸ. ಇವತ್ತು ನಾವು ನಮ್ಮ ಸಾಧನೆ ಬಗ್ಗೆ, ನಮ್ಮ ಸ್ವಾಭಿಮಾನದ ಬಗ್ಗೆ, ಬದುಕಿನ ಬಗ್ಗೆ ಇವತ್ತು ನಾವು ಈಗ ಐದನೇ ತಾರೀಕು ಕೂಡ ನಮ್ಮ ಪಕ್ಷದ ಆಶ್ರಯದಲ್ಲಿ, ಅನೇಕ ಸಂಘಟನೆಗಳ ಒಕ್ಕೂಟದ ಆಶ್ರಯದಲ್ಲಿ, ಸ್ವಾಭಿಮಾನಿಗಳ ಜೊತೆಯಲ್ಲಿ ಸೇರಿ ಐದನೇ ತಾರೀಕು ಕೂಡ ಹಾಸನದಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಹೇಳ್ತಾರೆ, ಇತಿಹಾಸವನ್ನು ಮರ್ತವನು ಇತಿಹಾಸವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಂಗೆ ಒಬ್ಬ ವ್ಯಕ್ತಿ ಹಿಂದೆ ಎಷ್ಟು ಜನ ಇದ್ದಾರೆ ಅಂತ ಮುಖ್ಯ ಅಲ್ಲ, ಆ ನಾಯಕ ಎಷ್ಟು ಜನರ ಬದುಕನ್ನ ಬದಲಾವಣೆ ಮಾಡೋದು ಮುಖ್ಯ. ಇದೇ congress ಸರ್ಕಾರದ ಧೋರಣೆ ಅನ್ನೋದ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಂಗೆ ಬಂಧುಗಳೇ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ, ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತೇನೆ ಅಂತೇಳಿ. ಹಂಗೆ ಅವಕಾಶ ಕೊಟ್ಟಂತ ನಿಮಗೆ, ನಮಗೆ ನಿಮ್ಮ ಸೇವೆಯನ್ನ ಮಾಡ್ಲಿಕ್ಕೆ ನಾವು ಖಂಡಿತ ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ. ಇವತ್ತು ತಾವೆಲ್ಲ ಸೇರಿ ನಮ್ಗೆ ಬೆಂಬಲವಾಗಿ ನಿಂತಿದ್ದೀರಿ. ನಿಮ್ಮ ಆಶ್ರಯ ಮುಂದುವರಲಿ. ಒಂದು ಬಲಿಷ್ಠವಾದಂತಹ ಸರ್ಕಾರ ಇದೆ. ನನ್ನ ಎಲ್ಲ ವಿರೋಧ ಪಕ್ಷದ ನಾಯಕರುಗಳಿಗೆ ಹೇಳೋದಿಷ್ಟೇ, ನಮ್ಗೆ ಜಾತಿ, ಧರ್ಮ, ಪಕ್ಷ ಭೇದ ಇಲ್ಲ. ಜನರ ಕಲ್ಯಾಣ ಮುಖ್ಯ. ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತೇವೆ. ನೀವು ನಾವೆಲ್ಲ ಸೇರಿ ಒಟ್ಟಿಗೆ ಈ ರಾಜ್ಯದ ಜನತೆಗೆ ಬುದ್ಧಿಯನ್ನ ಕಲಿಸುವಂಥದ್ದು ಏನು ಅವಶ್ಯಕತೆ ಇಲ್ಲ. ಜನರು ಬಹಳ ಪ್ರಜ್ಞಾವಂತಿದ್ದಾರೆ, ವಿದ್ಯಾವಂತಿದ್ದಾರೆ, ಬುದ್ಧಿವಂತರಿದ್ದಾರೆ. ಯಾವಾಗಲೂ ಕೂಡ ಅವರು ನಮಗೆ ಆಶ್ರಯವಾಗಿ ನಿಂತ್ಕೊಳ್ತಾರೆ. ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಮನುಷ್ಯಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಹಂಗೆ ನಮ್ಗೆ ನಿಮ್ಮ ಬಗ್ಗೆ ಅಪಾರವಾದಂತ ನಂಬಿಕೆ, ಬಡವರ ಕಲ್ಯಾಣದ ಬಗ್ಗೆ ನಂಬಿಕೆ, ಜಾತ್ಯತೀತ ವ್ಯವಸ್ಥೆ ಬಗ್ಗೆ ನಂಬಿಕೆ, ಸಂವಿಧಾನದ ಬಗ್ಗೆ ನಂಬಿಕೆ, ಅದನ್ನ ಒಟ್ಟಿಗೆ ಸೇರಿ ನಾವು ಮಾಡಿಕೊಂಡು ನಾವು ಹೋಗೋಣ. ಇನ್ನು ಬಹಳ ವಿಚಾರಗಳು ಬೇರೆ ಸಂದರ್ಭದಲ್ಲಿ ನಮ್ಮ ನಾಯಕರುಗಳು, ಮುಖ್ಯಮಂತ್ರಿಗಳು ಮತ್ತು ಅನೇಕ ನಾಯಕರುಗಳು ಮಾತಾಡೋರಿದ್ದಾರೆ. ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದೀರಿ. ಮತ್ತೊಮ್ಮೆ ನಾನು ನನ್ನ ಜಿಲ್ಲಾ ಡೆಪ್ಟಿ ಕಮಿಷನರ್ಗೆ, ಬಹಳ ನನಗೆ ಬಹಳ ಆತ್ಮೀಯರವರು, ಉತ್ತಮವಾದಂಥ ಕೆಲಸವನ್ನು ಮಾಡಿ ಇಡೀ ರಾಜ್ಯಕ್ಕೆ ಒಂದು ಮಾರ್ಗದರ್ಶನದಲ್ಲಿ ಅವರು ಸಿ ಒ ಅವರಿಬ್ಬರು ಸೇರಿ ಉತ್ತಮವಾಗಿ ನಮ್ಮ ಪರಮೇಶ್ವರ್ ಅವರ ಮುಖಂಡತ್ವದಲ್ಲಿ ಅವರ ಟೀಮ್ ಎಲ್ಲ ಸೇರಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸರ್ಕಾರ ಸಂಪೂರ್ಣವಾಗಿ ಅವ್ರಿಗೆ ಅಭಿನಂದಿಸ್ತದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.